ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಸಿಡಿಲು ಬಡಿದು ವ್ಯಕ್ತಿಯೋರ್ವ ಸಾವನ್ನಪ್ಪಿ ಇಬ್ಬರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಬಚಿ ಗ್ರಾಮದಲ್ಲಿ ಜರುಗಿದೆ. ಮೃತ ಯುವಕನನ್ನ ತುಬಚಿ ಗ್ರಾಮದ ನಿವಾಸಿ 19 ವರ್ಷದ ಪ್ರಥಮೇಶ್ ಪಾಟೀಲ್ ಎಂದು ಗುರುತಿಸಲಾಗಿದೆ. ಯುವಕನ ಜೊತೆ ಇದ್ದ ಇನ್ನೂ ಇಬ್ಬರಿಗೆ ಗಂಭೀರ ಗಾಯಗಳಾಗಿರುವುದರಿಂದ ಅವರನ್ನು ಜಮಖಂಡಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸಾವಳಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮ ಹೆಸರು ರಾವಸಾಬ್ ಭೀಮಪ್ಪ ನವಿ ರೀ. ನಮ್ಮದು ತುಬ್ಚಿ ಗ್ರಾಮ ರೀ, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ ರೀ. ಇವರು ಕಬ್ಬು ಇಳಲಕ್ಕೆ ಹೋಗಿ ಹೊಲ್ದಾಗ ರೀ ಸಿಡ್ಲು ಬಡಿತದಿಂದ ಒಬ್ಬ ಪ್ರಾಣ ಕಳ್ಕೊಂಡಾನ ರೀ. ಇಬ್ರು ಏನೈತಿ ಗಾಯಗೊಂಡ ಕೆರಿಂದ ಸ್ವಲ್ಪ ಸುಟ್ಟಾವ್ರಿ, ದವಾಖಾನಿಗೆ ತಂದು ಹಾಕಿದ್ವಿ ರೀ.
ಎಷ್ಟು ಗಂಟೆಗೆ ಆಗಿತ್ತು ರೀ ಇದು?
ಇದು ಸುಮಾರು 6ರಿಂದ 6:30 ಗಂಟೆ ಆಗೈತೆ ರೀ.
ಏನ್ ಮಾಡಕ್ ಹೋಗಿದ್ರು ಇವರು?
ಇವ್ರು ಕಬ್ಬ ಇಳಲಕ್ಕೆ ಹೋಗಿದ್ರು ರೀ.
ಕಬ್ಬ ಹಚ್ಚಾಕ ಅವಾಗೇನ್ ಮಳಿ ಗಿಳಿ ಇತ್ತು?
ಹಾಂ, ಕಬ್ಬ ಹಚ್ಚಾಕ ರೀ. ಹಾಂ, ಮಳೆ ಚಲೋ ಆಗೈತೆ ರೀ, ಮಳೆ ಐತ್ರಿ.
ಹಾಂ, ಮಳೆ ಆತ್ರಿ ಅಲ್ಲಿ, ಮಳೆ ಆಗೈತ್ರಿ.
ಮುಂದೆ ಕಬ್ಬ ಇಳು ಮುಂದೆನ ಸಿಡ್ಲು ಬಡೀತು ರೀ.
ಎಷ್ಟು ಜನ ಇದ್ರು ಇವ್ರು?
ಇವರು ಟೋಟಲ್ ಇರೋದಲ್ಲಿ 5 ಜನ ರೀ.
5 ಜನ ರೀ, ಡ್ರೈವರ್ ಹಿಡ್ಕೊಂಡು.
5 ಜನ ರೀ.
ಅವ್ರಿಗೇನೂ ಆಗಿಲ್ಲ ರೀ.
ಇಬ್ಬರು ಏನಾಗಿಲ್ಲ ರೀ, ಅವರು ಅಗದಿ ನಾರ್ಮಲ್ ಬರೋಬ್ಬರಿನ ಅದಾರ ರೀ. ಇವ್ರು 3 ಮಂದಿಗೆ ಏನೈತಿ, ಒಬ್ಬ ಡೆತ್ ಆಗ್ಯಾನ ರೀ, ಒಂದು ಇಬ್ಬರಿಗೆ ಗಾಯಗೊಂಡಾರ.
ಇನ್ನು ಇಬ್ರು ಉಳ್ದಾರಲ್ಲ, ಅವ್ರಿಗೆ ಎಲ್ಲೆಲ್ಲಿ ಹತ್ತೈತಿ?
ಹಾಂ, ಅವ್ರಿಗೆ ಎಲ್ಲಿ ಏನು ಕಾಲಿಗೆ ಒಂದು ಸ್ವಲ್ಪ ಹತ್ತೈತೆ ರೀ, ಒಬ್ರಿಗೆ ಏನಾಗಿಲ್ಲ ರೀ.
ಸ್ವಲ್ಪ ಕಾಲಿಗೆ ಒಂದು ಸ್ವಲ್ಪ ಆಗೈತೆ ಅವ್ರಿಗೆ. ಒಬ್ಗೆ ಏನಾಗಿಲ್ಲ.
ಟ್ಯಾಕ್ಟ್ರ್ ಹೊಡಿ ಡ್ರೈವರ್ ಗನಕ ಏನಾಗಿಲ್ಲ ರೀ.
ನಿಮಗೆ ಯಾರು ವಿಷಯ ತಿಳಿಸಿದ್ರು?
ನಮ್ಮ ಮಗ ಹೇಳಿದ್ರು ನಮ್ಗೆ.
ನಮ್ಮ ಹುಡುಗನ ನಮ್ಮ ತಮ್ಮನ ನಮ್ಗೆ ವಿಷಯ ತಿಳಿಸಿದ್ರಿ.
ನಮ್ಗೆ ಫೋನ್ ಹಚ್ಚಿದ್ರು.
ಒಂದು 5-10 ನಿಮಿಷ ಗಪ್ಪಾಗಿದ್ರು ಅವನು.
ಅವ ಒಂದು ಕೈ ವರ್ಕ್ ಮಾಡ್ತೈತ್ರಿ, ಒಂದಿಟ್ಟು ಮಾತಾಡ್ತಿದ್ರಿ.
ಒಂದು ಕೈ ವರ್ಕ್
ಅವ ಡಬ್ ಬಿದ್ದದ್ರಿ, ಬಿದ್ದ ಕೆರೆಯಿಂದ ಅವನ ಫೋನ್ ಹಚ್ಚಿದಾಗನ ನಮ್ಗೆ ಸುದ್ದಿ ಮುಟ್ಟಣ. ನಾವು ಅಲ್ಲಿ ಜಾಗಕ್ಕೆ ಹೋದಿವಿ ರೀ. ಹೋಗ್ಬಿಡ್ದ 3 ದಿಕ್ಕಿಗಾಗಿ 3 ಮಂದಿ ಬಿದ್ದು ಬಿಟ್ಟಿದ್ರಿ.
ಅಲ್ಲಿದ್ದು ಹೊತ್ಕೊಂಬಂದು
ಆಮೇಲೆ ಅವರು ಇನ್ನು ಇಬ್ಬರು ಎಲ್ಲಿ ಯಾವ ದವಾಖಾನೆಗೆ?
ಇಬ್ಬರು ಇಲ್ಲೇ ಅದಾರ ರೀ,
ಏನ್ ಹೆಸರು ದವಾಖಾನೆ?
ಗಣಿಗೇರಿ ರೀ,
ಜಮಖಂಡಿ.
ಜಮಖಂಡಿ ರೀ.
ಯಾರ ಅಧಿಕಾರಿಗಳು ಅದು ಯಾರು ಭೇಟಿಯಾಗಿದ್ರ?
ಈಗ ತಲಾಟಿ ಸಾಹೇಬ್ರದು ಬಂದಿದ್ದಾರೆ, ಸರ್ಕಲ್ ಸಾಹೇಬ್ರು, ತಲಾಟಿ ಸಾಹೇಬ್ರು ಬಂದಿದ್ದಾರೆ.
ಬಂದು ಹೋಗ್ಯಾರ ರೀ. ತಲಾಟೆ ಸರ್ಕಲ್ ಅವರು ಎಲ್ಲ ಬಂದು ಹೋಗಿದ್ರು ರೀ.
ತಹಶೀಲ್ದಾರ್ ಆಗಲಿ, AC ಅವರಾಗ್ಲಿ ಯಾರು ಬಂದಿದ್ರು?
ಇನ್ನೂ ಇಲ್ಲ. ಹಾಂ, ತಲಾಟಿ ಸರ್ಕಲ್ ಅವ್ರು ಬಂದಿದ್ದಾರೆ.
ಇಲ್ಲಿ ಯಾರು ಬಂದಿದ್ರ ನಿಮ್ಮ?
ಈ ಸರ್ಕಲ್ ಸಾಹೇಬರು, ತಲಾಟಿ ಸಾಹೇಬ್ರು ಬಂದಿದ್ದಾರೆ.
ತಲಾಟಿ ಸರ್.
ಇಲ್ಲಿ ನಮ್ಮ ದವಾಖಾನಿಗೆ ಇವ್ರು ಅಟ್ಟ ಬಂದು ಹೋಗ್ಯಾರ ರೀ. ತಹಸೀಲ್ದಾರ್ ಸಾಹೇಬ್ರದು ಇನ್ನೂ ಯಾರು ಬಂದಿಲ್ಲ.